ಬಂಧುಗಳೇ, ಈ ಗಿಡಕ್ಕೆ ಕನ್ನಡದಲ್ಲಿ ತುಂಬೆ ಗಿಡ, ತುಂಬೆ ಸೊಪ್ಪು ಎಂದೆಲ್ಲ ಕರೆಯುವ ಈ ಗಿಡಕ್ಕೆ ಸಂಸ್ಕೃತದಲ್ಲಿ ದ್ರೋಣ, ದ್ರೋಣಪುಷ್ಟಿ ಎಂದು ಕರೆಯುತ್ತಾರೆ. ಈ ಗಿಡದ ಎಲೆಗಳನ್ನು ಕಿತ್ತು ಅದರ ಎಲೆಗಳನ್ನು ನೀರಿನಲ್ಲಿ ಶುದ್ಧಿ ಮಾಡಿ ಚೆನ್ನಾಗಿ ಜಜ್ಜಿ ಅದರಿಂದ ಸ್ವಲ್ಪ ರಸ ತೆಗೆದು, ಅಂದರೆ ಒಂದು ಅರ್ಧ ಸ್ಪೂನಷ್ಟು ರಸ ತಗೋಬೇಕು. ಆ ರಸಕ್ಕೆ ಒಂದು ಸ್ ಒಂದು ಅರ್ಧ ಸ್ಪೂನು ಜೇನುತುಪ್ಪ, ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಊಟಕ್ಕೂ ಅರ್ಧ ಗಂಟೆ ಮುಂಚೆಯೇ ಇದನ್ನು ಕುಡಿಸಬೇಕು. ಊಟ ಮಾಡಿಸಿ ಕುಡಿಸೋಂಗಿಲ್ಲ. ಊಟ ಮಾಡೋದು ಇನ್ನೂ ಒಂದು ಅರ್ಧ ಗಂಟೆ ಅನ್ನುವಾಗ ಕುಡಿಸಬೇಕು. ಇನ್ನೂ ಒಂದು ಹಾಫ್ ಆನ್ ಅವರ್ ಇದೆ ಊಟ ಮಾಡೋದು ಅನ್ನುವಾಗ ಕುಡಿಸಬೇಕು. ಎಲ್ಲರೂ ಅಷ್ಟೇ, ಮಕ್ಕಳು ಅಷ್ಟೇ, ದೊಡ್ಡವರು ಅಷ್ಟೇ, ಊಟಕ್ಕೂ ಮುಂಚೆ ತಗೋಬೇಕು, ಮಕ್ಕಳಿಗೆ ಕುಡಿಸಬೇಕು. ಇದನ್ನ ಕುಡಿಯೋದ್ರಿಂದ ಕೆಮ್ಮು, ಜ್ವರ, ಶೀತ, ನೆಗಡಿ ಇವೆಲ್ಲ ಗುಣ ಆಗುತ್ತೆ. ತುಂಬ ಒಳ್ಳೆಯದು. ಎಲ್ಲರೂ ಮಕ್ಕಳಿಗೆ ಕುಡಿಸಿ, ದೊಡ್ಡವರು ಒಂದೊಂದು ಸ್ಪೂನ್ ಕುಡೀರಿ. ಇದನ್ನ ಕುಡಿಯೋದ್ರಿಂದ ಕೆಲವರಿಗೆ ವಾಮಿಟ್ ಬಂದಂಗೂ ಆಗ್ಬೋದು, ಮತ್ತು ವಾಮಿಟು ಆಗ್ಬೋದು. ವಾಮಿಟ್ ಆಗಿ ಕಫ ಎಲ್ಲ ಆಚೆ ಆಗುತ್ತೆ. ಹಾಗೆ ಏನು ಭಯ ಪಡುವಂಥದ್ದೇನಿಲ್ಲ. ತುಂಬ ಒಳ್ಳೆಯದು, ಎಲ್ಲರೂ ಬಳಸಿ. ಧನ್ಯವಾದಗಳು.